ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ತ್ರಿಶಾಖೈಃ ಬಿಲ್ವಪತ್ರೈಶ್ಚ ಅಚ್ಛಿದ್ರೈಃ ಕೋಮಲೈಃ ಶುಭೈಃ ತವ ಪೂಜಾಂ ಕರಿಷ್ಯಾಮಿ ಏಕಬಿಲ್ವಂ ಶಿವಾರ್ಪಣಂ. ಕೋಟಿಕನ್ಯಾ ಮಹಾದಾನಂ ತಿಲಪರ್ವತಕೋಟಯಃ ಕಾಂಚನಂ ಶೈಲದಾನೇನ ಏಕಬಿಲ್ವಂ ಶಿವಾರ್ಪಣಂ. ಕಾಶೀಕ್ಷೇತ್ರ ನಿವಾಸಂ ಚ ಕಾಲಭೈರವ ದರ್ಶನಂ ಪ್ರಯಾಗೇ ಮಾಧವಂ ದೃಷ್ಟ್ವಾ ಏಕಬಿಲ್ವಂ ಶಿವಾರ್ಪಣಂ.
ದೀಪೋತ್ಸವ ಕಾರ್ಯಕ್ರಮ ನಡೀತಾ ಇದೆ, ವರ್ಷ ವರ್ಷದಂತೆ ನಡೀತದೆ, ಈ ವರ್ಷ ಸಹ ನಡೀತಾ ಇದೆ. ನೀವು ಸಹ ಬಂದು ಏನು ಹೇಳ್ತೀರಾ ಸರ್?
ಇದು ಪ್ರತಿ ವರ್ಷ ನಮ್ಮ ಮಧು ಅವರ ನೇತೃತ್ವದಲ್ಲಿ, ನವೀನ್ ಅವರ ಮಾರ್ಗದರ್ಶನ, ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರ ಹಾದಿಯಲ್ಲಿ ಇವತ್ತು ಏನು ಕಾರ್ತಿಕ ಸೋಮವಾರದ ಕೊನೆಯ ಅಮಾವಾಸ್ಯೆ ದಿನ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಎಲ್ಲ ಕಡೆ ನಡೀತಾ ಇದೆ. ಅದೇ ರೀತಿ ನಾವು ನಮ್ಮ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಈ ಒಂದು ಸುಂದರವಾದಂಥ ಒಂದು ಪಾರ್ಕಲ್ಲಿ ಲಕ್ಷ ದೀಪೋತ್ಸವ ಮಾಡಬೇಕು, ಬರುವಂಥ ಜನಗಳಿಗೆ ಒಳ್ಳೆಯದಾಗಬೇಕು, ಏನು ಅವ್ರ ಕಷ್ಟ ಕಾರ್ಪಣ್ಯ ಎಲ್ಲ ತೀರಬೇಕು, ಅವ್ರು ಅಂದ್ಕೊಂಡಂಗೆ ಆಗಲಿ ಅಂತೇಳಿ ಒಂದು ದೀಪ ಅಂಟಿಸಿದ್ರೆ ಅವ್ರ ಮನೆಯಲ್ಲಿ ಶುಭ ಶಾಂತಿ ನೆಲೆಸಿ ದೇವರು ಅವ್ರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾವು ಇಲ್ಲಿ ಬರುವಂಥ ಏನು ಪಾರ್ಕ್ನಲ್ಲಿ ವಾಕ್ ಮಾಡ್ತಾರೋ ಅಂಥವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಈ ಕಾರ್ಯಕ್ರಮನ ವರ್ಷ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅವ್ರ ಬಾಳಲ್ಲಿ ಅಂಧಕಾರ ಹೋಗಿ ಒಳ್ಳೆ ಶುಭ ಶಾಂತಿ ನೆಮ್ಮದಿ ನೆಲೆಸಲಿ ಅಂತೇಳಿ ಆ ಶಿವನಲ್ಲಿ ಪ್ರಾರ್ಥನೆ ಮಾಡ್ಕೊಬೇಕು ಅಂತೇಳಿ ಈ ಒಂದು ದೀಪೋತ್ಸವ ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾ ಇದ್ದೀವಿ.